ಓಂ ನಮಃ ಶಿವಾಯ. ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಶಿವರಾತ್ರಿ ಹಬ್ಬವನ್ನು ವಿಶೇಷವಾಗಿ ನಾವೆಲ್ಲರನ್ನೂ ಕೂಡ ಅಷ್ಟೇ ಆಚರಿಸ್ತೀವಿ. ಅಂದು ನಾವು ನಾಟ್ಯದ ಮುಖಾಂತರವಾಗಿ ನಾಟ್ಯ ಸೇವೆಯನ್ನು ಮಾಡುವಂಥದ್ದು, ಭಜನೆಗಳನ್ನು ಮಾಡುವಂಥದ್ದು, ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡುವಂಥದ್ದು, ರುದ್ರಾಭಿಷೇಕಕ್ಕೆ ಕೊಡುವಂಥದ್ದು, ಹೀಗೆ ಒಬ್ಬೊಬ್ಬರ ಒಂದೊಂದು ರೀತಿಯಾಗಿ ಭಕ್ತಿಯನ್ನು ಅರ್ಪಿಸ್ತೀವಿ. ಹಾಗೆ ಇದ್ರ ಜೊತೆಯಲ್ಲಿ ಇವತ್ತಿನ ಈ ವಿಡಿಯೋದಲ್ಲಿ ವಿಶೇಷತೆ ಏನಪ್ಪ ಅಂತ ಅಂದರೆ, ಶಿವನು ತನ್ನ ಒಂದು ಮುಡಿಯಲ್ಲಿ ಧರಿಸಿಕೊಂಡಿರ್ತಕ್ಕಂತಹ ಗಂಗೆ ಆಗಿರ್ಬೋದು, ವಿಭೂತಿ ಆಗಿರ್ಬೋದು, ಮೂರನೇ ಕಣ್ಣು ಆಗಿರ್ಬೋದು, ಮತ್ತು ತ್ರಿಶೂಲ ಡಮರುಗದ ಆಗಿರ್ಬೋದು, ಇದ್ರ ಬಗ್ಗೆ ನಾವು ವಿಶೇಷವಾಗಿ ತಿಳ್ಕೊಬೇಕಾಗಿದೆ. ಕೆಲವೊಬ್ಬರಿಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಈ ವಿಡಿಯೋದ ಮುಖಾಂತರವಾಗಿ ತಿಳ್ಕೊಳ್ಳಿ. ನನಗೆ ಗೊತ್ತಿರೋ ಅಷ್ಟು ನಾನು ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಶಿವ ಅಂತ ಅಂದರೆ ಅನಾದಿ ಕಾಲದಿಂದನೂ ಕೂಡ ಅಷ್ಟೇ ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಶಿವನ ಆರಾಧನೆ ವಿಶೇಷವಾಗಿರುತ್ತದೆ. ಈ ವಿಶೇಷವಾಗಿರ್ತಕ್ಕಂತಹ ಶಿವನ ಆರಾಧನೆಯಲ್ಲಿ ನಾವು ಹೆಚ್ಚಾಗಿ ಭಜನೆಯನ್ನು ಮಾಡುವಂಥದ್ದು, ಧ್ಯಾನವನ್ನು ಮಾಡುವಂಥದ್ದು, ಶಿವನಿಗೆ ಬಿಲ್ಪತ್ರೆಯನ್ನು ಅರ್ಪಿಸುವಂಥದ್ದು, ಶಿವನಿಂದ ನಾವು ಒಳ್ಳೆಯ ಎನರ್ಜಿಯನ್ನು ಸ್ವೀಕಾರ ಮಾಡಿ ನಾವು ಒಬ್ಬರು ಶಿವನ ಅಂಶ ಅಂತೇಳಿ ತೋರಿಸ್ಕೊಳ್ಳುವಂತಹ ಕೆಲವು ವ್ಯಕ್ತಿಗಳನ್ನು ನೋಡ್ಬೋದು. ಮತ್ತು ಋಷಿಮುನಿಗಳನ್ನು ಕೂಡ ಅಷ್ಟೇ ಅನಾದಿ ಕಾಲದಿಂದನೂ ಕೂಡ ಅವರು ಋಷಿಮುನಿಗಳನ್ನು ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಹೆಚ್ಚಾಗಿ ಈ ಒಂದು ಪೂಜೆ ಪುನಸ್ಕಾರದಿಂದ ನಾವು ಮಾನಸಿಕ ಪೂಜೆಯನ್ನು ಸಲ್ಲಿಸ್ತೀವಲ್ಲ, ಅದರಲ್ಲಿ ತುಂಬ ಪವರ್ ಇರುತ್ತೆ ಅಂತೇಳಿ ನಾನು ಕೂಡ ಕಂಡುಕೊಂಡಿದ್ದೀನಿ. ಮತ್ತು ಕೆಲವೊಬ್ಬರಿಗೂ ಕೂಡ ಅದು ಗೊತ್ತಿರ್ತಕ್ಕಂಥ ವಿಷಯನೇ. ಹಲವಾರು ಗುಹೆಗಳಲ್ಲಿ ಋಷಿಮುನಿಗಳು ಯಾವುದೇ ಮೂರ್ತಿ ಪೂಜೆಯನ್ನು ಕೂಡ ಮಾಡ್ತಾ ಇರಲಿಲ್ಲ. ದೀಪ ಹಚ್ಚಿ, ಇಲ್ಲ ಅಂದರೆ ನಮ್ಮ ಹೃದಯದ ಭಾಗದಲ್ಲೇ ಒಂದು ಬೆಳಕನ್ನು ಸೃಷ್ಟಿ ಮಾಡಿಕೊಂಡು ಅಲ್ಲಿ ಶಿವನನ್ನು ನೋಡಿ ಅಲ್ಲಿಂದ ಅವರು ತನ್ನ ಧ್ಯಾನವನ್ನು ಅಥವಾ ಒಂದು ಯಾವ ರೀತಿಯಾಗಿ ಶಿವನನ್ನು ಆರಾಧನೆ ಮಾಡುವ ಮುಖಾಂತರವಾಗಿ ಯಾವ ರೀತಿ ಮಾಡಬೇಕು ಅಂತೇಳಿ ತಿಳ್ಕೊಂಡು ಅದೇ ಪ್ರಕಾರವಾಗಿ ಮಾಡ್ತಾಯಿದ್ರು. ಶಿವಪ್ಪನಿಗೆ ಹೆಚ್ಚಾಗಿ ಬಿಲ್ವ ಪತ್ರೆಯ ಅರ್ಚನೆ ಮತ್ತು ಜಲಾಭಿಷೇಕ ಅಂದರೆ ತುಂಬ ಇಷ್ಟ. ಧ್ಯಾನದ ಮುಖಾಂತರವಾಗಿ ಮಾನಸಿಕ ಭಕ್ತಿಯನ್ನು ಸಲ್ಲಿಸೋದು ಅಂದರೆ ತುಂಬ ಇಷ್ಟ. ಈಗ ನಾವು ಶಿವನನ್ನು ಗಮನಿಸಿದಾಗ ತಲೆಯಲ್ಲಿ ಗಂಗೆಯನ್ನು ಇಟ್ಕೊಂಡಿದ್ದಾರೆ. ಆ ಗಂಗೆಯ ಒಂದು ಸೂಚನೆ ಏನಪ್ಪ ಅಂತ ಅಂದರೆ, ಗಂಗೆ ವೇಗವಾಗಿ ಹರಿತಿದ್ರು, ಅದನ್ನು ತನ್ನ ಹತೋಟಿಯಲ್ಲಿ ತನ್ನ ಮುಡಿಯಲ್ಲಿ ಇಟ್ಟುಕೊಂಡಿರುವಂತಹ ಅರ್ಥ ಏನಪ್ಪ ಅಂದರೆ, ನಮ್ಮ ಮನಸ್ಸನ್ನು ಕೂಡ ಅಷ್ಟೇ ವೇಗವಾಗಿ ಹರಿತಾ ಇರುತ್ತೆ. ಅದಕ್ಕೆ ಗೊತ್ತೇ ಇರೋದಿಲ್ಲ ಇದ್ಯಾವುದು ಸರಿ ಇದ್ಯಾವುದು ತಪ್ಪು ಏನು ಅಂತೇಳಿ ಗೊತ್ತೇ ಇರೋದಿಲ್ಲ. ಒಂದೊಂದು ಟೈಮು ನಮ್ಮ ಮನಸ್ಸನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ಆಗೋದಿಲ್ವಲ್ಲ, ಅದೇ ಒಂದು ಸೂಚನೆಯ ಸೂಚನೆಯನ್ನು ಕೊಟ್ಟಿದ್ದಾರೆ. ಅಂದರೆ ಗಂಗೆಯನ್ನು ತನ್ನ ಮುಡಿಯಲ್ಲಿ ಇಟ್ಕೊಂಡು ವೇಗವಾಗಿ ಹರಿತಾ ಇರ್ತಕ್ಕಂತಹ ನೀರನ್ನು ಎಷ್ಟು ಬೇಕೋ ಅಷ್ಟಕ್ಕೆ ಬಳಕೆಯನ್ನು ಮಾಡುವಂಥದ್ದು, ಅಂದರೆ ನಿಧಾನವಾಗಿ ಹರಿಯುವಂತೆ ಮಾಡುವಂತಹ ಒಂದು ಕ್ರಿಯೆಯನ್ನು ಶಿವಪ್ಪರು ಮಾಡಿದ್ದಾರೆ. ಸೊ ಹಾಗಾಗಿ ಇದರ ಅರ್ಥ ಇಷ್ಟೇ, ನಮ್ಮ ಮನಸ್ಸು ನಮ್ಮ ಹತೋಟಿನಲ್ಲಿ ಇಟ್ಕೋಬೇಕು, ಎಲ್ಲಂದ್ರಲ್ಲೇ ಹರಿಬಾರ್ದು ಅಂತೇಳಿ. ಈಗ ವಿಭೂತಿಯನ್ನು ನಾವು ಧರಿಸ್ಕೊಂಡಿದ್ದೀವಲ್ಲ, ವಿಭೂತಿ ಧರಿಸ್ಕೊಂಡಿರ್ತಕ್ಕಂಥದ್ದು ಜ್ಞಾನದ ಸಂಕೇತ ಅಂತೇಳಿ ಅರ್ಥ. ಮತ್ತು ಮುಡಿಯಲ್ಲಿ ಇರ್ತಕ್ಕಂತಹ ಚಂದ್ರ, ಚಂದ್ರ ಅಂತ ಅಂದರೆ ಮನಸ್ಸಿನ ಕಾರಕ. ಈ ಮನಸ್ಸಿನ ಕಾರಕವಾಗಿರ್ತಕ್ಕಂತಹ ಚಂದ್ರವನ್ನು ಕೂಡ ಅಷ್ಟೇ ನಮ್ಮ ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂತೇಳಿ. ಈಗ ತುಂಬ ವಿಪರೀತವಾಗಿ ಯಾವುದೋ ಒಂದು ಒತ್ತಡನೋ ಅಥವಾ ಇನ್ನೇನೋ ಒಂದು ಯೋಚನೆ ಮಾಡ್ತಿರ್ತೀವಿ, ಅದು ತುಂಬ ತಲೆಗೆ ಹೇರಿದಾಗ ಏನಾಗುತ್ತೆ, ನಮ್ಮ ಮನಸ್ಸನ್ನು ಕೂಡ ಅಷ್ಟೇ ಹತೋಟಿಯಲ್ಲಿರೋದಿಲ್ಲ. ನೋಡಿ, ನಾವು ಏನೇ ಸ್ಟ್ರಾಂಗ್ ಇದ್ದರೂ, ಏನೇ ಒಂದು ನಾವು ಫಾರಿನ್ಗೆ ಹೋಗ್ತೀವಿ, ಅಲ್ಲಿ ಹೋಗ್ತೀವಿ, ಇಲ್ಲಿ ಹೋಗ್ತೀವಿ, ನಾವು ಅಷ್ಟು ಸ್ಟ್ರಾಂಗ್ ಇದ್ದೀವಿ, ಇಷ್ಟು ಸ್ಟ್ರಾಂಗ್ ಇದ್ದೀವಿ ಅಂತೇಳಿ ಹೇಳಿದ್ರು ಕೂಡ ಅಷ್ಟೇ, ನಮ್ಮ ಮನಸ್ಸು ಒಂದು ಚೂರು ವೀಕ್ ಆಯಿತು ಅಂತ ಅಂದ್ರೂ ಕೂಡ ಯಾವ ಸ್ಟ್ರಾಂಗು ಎಲ್ಲದು ಟುಸ್ಪಟಾಕಿ ಆಗೋಗ್ಬಿಡುತ್ತೆ. ಆ ಥರ ಅದೇ ಪ್ರಕಾರವಾಗಿ ಶಿವಪ್ಪ ನಮಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಮತ್ತು ಹೆಚ್ಚಾಗಿ ನಾವು ಸೂರ್ಯಚಂದ್ರರಿಗೆ ನಮಸ್ಕಾರನ ಮಾಡಬೇಕಾಗುತ್ತೆ. ಈ ಸೃಷ್ಟಿಯಲ್ಲಿ ಸೂರ್ಯಚಂದ್ರನು ಕೂಡ ಅಷ್ಟೇ ಮುಖ್ಯ. ಪಂಚತತ್ವಗಳಾಗಿರ್ತಕ್ಕಂಥ ಆಕಾಶ, ವಾಯು, ಭೂಮಿ, ಅಗ್ನಿ, ಜಲ, ಸೂರ್ಯ, ಚಂದ್ರ ಇವರೆಲ್ಲರೂ ಕೂಡ ಮುಖ್ಯವಾಗ್ತಾರೆ. ಈ ಸೃಷ್ಟಿಯನ್ನು ಸೃಷ್ಟಿ ಮಾಡಿದಂತಹ ಶಿವಪ್ಪನು ಕೂಡ ಮುಖ್ಯ ಆಗ್ತಾರೆ. ಶಿವಪ್ಪನಿಗೆ ಪ್ರಾಣಿಗಳು ಅಂದ್ರೂ ಕೂಡ ತುಂಬ ಇಷ್ಟ, ಇಡೀ ಪ್ರಕೃತಿ ಅಂದ್ರೂ ಕೂಡ ತುಂಬಾ ಇಷ್ಟ ಅವರಿಗೆ. ಮತ್ತು ನಾವು ಜಡೆಯನ್ನು ನೋಡೋದಾದರೆ ಗಂಟು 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 ಥರ ಇದೆ. ಅದೇ ಪ್ರಕಾರವಾಗಿ ಅದು ಏನು ಸೂಚನೆ ಕೊಡುತ್ತೆ ಅಂತ ಅಂದರೆ, ನಮ್ಮ ಮನಸ್ಸನ್ನು ಕೂಡ ಅಷ್ಟೇ ನಾವು ಗಂಟು ಮಾಡ್ಕೊಂಡಲ್ಲೇ ಒಂದು ಕೂಲಂಕುಷವಾಗಿ ಒಂದು ಅದನ್ನು ಕೂಡ ಅಷ್ಟೇ ಹತೋಟಿಯಲ್ಲಿ ಇಟ್ಕೋಬೇಕು. ಈಗ ಕೆಲವೊಬ್ರನ್ನ ನೋಡ್ತೀರಲ್ವಾ, ಏನೋ ಒಂದು ಕೆಲಸ ಆಗಲಿಲ್ಲ, ಏನೋ ಒಂದು ಇಟ್ಕೋ, ಇವಾಗ ಚಿಕ್ಕ ಮಕ್ಕಳನ್ನ ನೋಡ್ಬೋದು, ಫುಲ್ಲು ಗಂಟು ಮುಖ ಹಾಕ್ಕೊಂಡಿರ್ತಾರೆ. ಆಗ ಏನಾಗುತ್ತೆ ಅಂದರೆ ನಮ್ಮ ನರನಾಡಿಗಳೆಲ್ಲ ಹಿಡ್ದಂಗೆ ಆಗುತ್ತೆ. ಸೊ ಹಾಗಾಗಿ ಆ ನರನಾಡಿಗಳಲ್ಲೂ ಕೂಡ ಅಷ್ಟೇ ನಮ್ಮ ಒಂದು ಒಳ್ಳೆಯ ಎನರ್ಜಿ, ರಕ್ತ ಪರಿಚಲನೆ ಚೆನ್ನಾಗಿ ಆಗಬೇಕು ಅಂತೇಳಿ ಕೆಲವೊಂದು ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಹೆವಿ ಸಿಟ್ಟು ಮಾಡ್ಕೊಂಡು ಈಗ ಕೋಪ ಮಾಡ್ಕೊಂಡಷ್ಟು ಇನ್ನೂ ಕೂಡ ಏನೋ ಒಂದು ಸಮಸ್ಯೆ ಆಗುವಂತಹ ಚಾನ್ಸಸ್ ಇರುತ್ತೆ. ಅದನ್ನು ಶಾಂತ ರೀತಿಯಿಂದ ಬಗೆಹರಿಸ್ಕೋಬೇಕು, ನಮ್ಮ ಮನಸ್ಸನ್ನು ನಾವು ಹತೋಟಿಯಲ್ಲಿ ಇಟ್ಕೋಬೇಕು ಅಂತೇಳಿ. ಈಗ ನೆಕ್ಸ್ಟು ಶಿವನ ಕುತ್ತಿಗೆಯಲ್ಲಿರ್ತಕ್ಕಂತಹ ನಾಗಾಭರಣ. ನಾಗಾಭರಣ ಅಂದರೆ ಶಿವಪ್ಪನಿಗೆ ಸಿಕ್ಕಾಪಟ್ಟೆ ಇಷ್ಟ. ಯಾಕಪ್ಪ ಅಂತ ಅಂದರೆ ಆ ಒಂದು ವಾಸುಕಿ ಇದೆಯಲ್ಲ, ಸಮುದ್ರ ಮಂಥನದ ಸಮಯದಲ್ಲಿ ಎಲ್ಲರಿಗೂ ಕೂಡ ಅಮೃತ ಬರಬೇಕಾದ್ರೆ ಸಹಾಯವನ್ನು ಮಾಡುತ್ತೆ. ಹಾಗಾಗಿ ಶಿವಪ್ಪನಿಗೆ ನಾಗಾಭರಣ ಅಂದರೆ ತುಂಬ ಇಷ್ಟ. ನಾಗಗಳು ಅಂತ ಅಂದರೆ ತುಂಬ ಸ್ಟ್ರಾಂಗು, ಶಕ್ತಿ ಜಾಸ್ತಿ. ಈಗ ಸರ್ಪದೋಷಗಳೂ ಕೂಡ ಅಷ್ಟೇ ನೀವು ನೋಡಿರ್ಬೋದಲ್ಲ, ಸರ್ಪಶಾಂತಿ ಮಾಡೋದಕ್ಕೆ ಶಿವನ ಆರಾಧನೆ ಮಾಡೋದಂತೆ, ಸುಬ್ರಹ್ಮಣ್ಯನ ಆರಾಧನೆ ಮಾಡೋದಂತೆ ಸರ್ಪಗಳು ಅಷ್ಟು ಸುಲಭವಾಗಿ ಶಾಂತಿ ಆಗೋದಿಲ್ಲ, ಅಷ್ಟು ಫುಲ್ಲು ಸ್ಟ್ರಾಂಗ್ ಇರ್ತವೆ. ಸೊ ಅಂಥದ್ದನ್ನು ನಾವು ಶಿವಪ್ಪ ಕಂಟ್ರೋಲ್ ಮಾಡಿ ತನ್ನ ಕುತ್ತಿಗೆಯಲ್ಲಿ ಇಟ್ಕೊಂಡಿದ್ದಾರೆ. ಅಂದರೆ ನಾವೂ ಕೂಡ ಅಷ್ಟೇ, ಅದೇನೇ ಒಂದು ವಿಷಕಾರಿ ಜಂತುಗಳಾಗಿದ್ರೂ ಕೂಡ ಅಷ್ಟೇ, ನಮ್ಮ ಲೈಫಲ್ಲಿ ಕೆಲವೊಂದೊಂದು ನಡೀತಾನೆ ಇರುತ್ತೆ, ಅದು ಇದು ಹಾಳ ಮುಳ ಅಂತೇಳಿ ಅದನ್ನೆಲ್ಲ ನಾವು ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂತೇಳಿ ಶಿವಪ್ಪ ನಾಗಾಭರಣವನ್ನು ತನ್ನ ಕುತ್ತಿಗೆಯಲ್ಲಿ ಇಟ್ಕೊಂಡು, ಮತ್ತೆ ತುಂಬ ಅಂದರೆ ತುಂಬ ಪ್ರೀತಿ ನಾಗರಾವು ಅಂತ ಅಂದ್ರೆ ವಾಸುಕಿ ಅಂತ ಅಂದರೆ ಶಿವಪ್ಪನಿಗೆ, ಹಾಗಾಗಿ ನಾಗಾಭರಣವನ್ನು ಕುತ್ತಿಗೆಯಲ್ಲಿ ಇಟ್ಕೊಂಡಿದ್ದಾರೆ. ಹಾಗೆಯೇ ರುದ್ರಾಕ್ಷಿ, ರುದ್ರ ಅಂದರೆ ಶಿವ, ಅಕ್ಷಿ ಮೀನಾಕ್ಷಿ, ರುದ್ರಾಕ್ಷಿ ಈ ಅರ್ಧನಾರೀಶ್ವರ ಸಂಕೇತ. ಪ್ರಕೃತಿಯಲ್ಲಿ ಸಿಗುವಂತಹ ಈ ರುದ್ರಾಕ್ಷಿ ಮಾಲೆಯಿಂದ ನಾವು ದೇವರ ಜಪವನ್ನು ಮಾಡುವಂಥದ್ದು, ಧ್ಯಾನವನ್ನು ಮಾಡುವಂಥದ್ದು, ಧರಿಸಿಕೊಳ್ಳೋದ್ರಿಂದನೂ ಕೂಡ ಅಷ್ಟೇ. ಅಂದರೆ ಪ್ರಕೃತಿ ಮಾತೆ ಕೊಟ್ಟಿರ್ತಕ್ಕಂಥದ್ದು ಇದು. ನನಗೆ ಅಘೋರಿಗಳು ಕೊಟ್ಟಿರ್ತಕ್ಕಂಥದ್ದು ತುಂಬ ವರ್ಷದ ಹಿಂದೆ. ಇದನ್ನು ಧರಿಸ್ಕೊಳ್ಳೋದ್ರಿಂದನೂ ಏನೋ ಒಂಥರ ಮನಸ್ಸಲ್ಲಿ ತುಂಬ ಉಲ್ಲಾಸ, ಉತ್ಸಾಹ, ಒಳ್ಳೆಯ ಎನರ್ಜಿ ಬಂದಂಗಾಗುತ್ತೆ. ಹಾಗೆ ಜಪತಪಗಳು ಮಾಡಬೇಕಾದ್ರೂ ಕೂಡ ಅಷ್ಟೇ ಈ ಒಂದು ರುದ್ರಾಕ್ಷಿ ಮಾಲೆಯನ್ನು ಹೆಚ್ಚಾಗಿ ಉಪಯೋಗಿಸೋದನ್ನು ನಾವು ನೋಡಿರಬಹುದು. ಹಾಗೆ ಇದ್ರ ಜೊತೆಯಲ್ಲಿ ಈಗ ತ್ರಿಶೂಲ, ತ್ರಿಶೂಲ ಏನಪ್ಪ, ಬ್ರಹ್ಮ ವಿಷ್ಣು ಮಹೇಶ್ವರ, ಮಹಾಕಾಳಿ ಮಹಾಲಕ್ಷ್ಮಿ, ಮಹಾ ಸರಸ್ವತಿ, ಮತ್ತು ಇದು ಒಂದು ಶಕ್ತಿಯ ಸಂಕೇತ. ಶಿವಪ್ಪನ ಕೈಯಲ್ಲಿ ಯಾವಾಗ್ಲೂ ಕೂಡ ಅಷ್ಟೇ ತ್ರಿಶೂಲ ಇದ್ದೇ ಇರುತ್ತೆ. ಇದು ಅಷ್ಟೇ ಸೃಷ್ಟಿಯ ಒಂದು ಸಂಕೇತನೂ ಕೂಡ ಸೂಚಿಸುತ್ತೆ. ಮತ್ತು ಶಕ್ತಿ ಸಂಕೇತ ಪ್ರತಿಯೊಂದಕ್ಕೂ ಕೂಡ ಅಷ್ಟೇ. ಎಲ್ಲೇ ಒಂದು ಯುದ್ಧ ಮಾಡೋಕ್ಕಾಗಲಿ ಅಥವಾ ಏನಾದರೂ ಒಂದು ಸಮಸ್ಯೆನ ಎದುರಿಸ್ಬೇಕು ಅಂದರೆ ತ್ರಿಶೂಲವನ್ನು ಶಿವಪ್ಪ ಉಪಯೋಗಿಸ್ತಾರಲ್ಲ, ಹಾಗೆ ನಾವೂ ಕೂಡ ಅಷ್ಟೇ ನಮ್ಮ ಬುದ್ಧಿಯನ್ನು ಉಪಯೋಗಿಸ್ಬೇಕು ಅನ್ನುವಂತಹ ಸೂಚನೆ. ಈಗ ಡಮರುಗ, ಡಮರುಗ ನಾದ ಕೇಳ್ತಾ ಇದ್ರೆ ಏನೆಲ್ಲ ಸಖತ್ತು ಒಟ್ ಒಟ್ಟಿನಲ್ಲಿ ಕಿವಿಗೆ ಹಿಂಪಾಗುತ್ತೆ, ಮನಸ್ಸಿಗೆ ತಂಪಾಗುತ್ತಲ್ವ? ಅದೇ ಪ್ರಕಾರವಾಗಿ ಡಮರುಗ ನಾದದಿಂದ ಇಡೀ ಬ್ರಹ್ಮಾಂಡದಲ್ಲಿ ಓಂಕಾರ ನಾದ ಹುಟ್ಟಿದ್ದು. ಮೊದಲನೇದಾಗಿ ಡಮರುಗ ನಾದದಿಂದ ಇಡೀ ಬ್ರಹ್ಮಾಂಡದಲ್ಲಿ ಓಂಕಾರ ನಾದ ಹುಟ್ಟಿದ್ದು. ಅದಾದಮೇಲೆ ನಾವು ಓಂ ಅಂತೇಳಿ ಈ ಒಂದು ಸೃಷ್ಟಿಯಲ್ಲಿ ನಾವು ತಿಳ್ಕೋಬಹುದು. ಆ ಡಮರುಗ ನಾದ ಮಾಡ್ತಿದ್ದಂಗೆ ಫಸ್ಟು ಓಂಕಾರನೇ ಹುಟ್ಟಿದ್ದು. ಇಡೀ ಪ್ರಕೃತಿಯಲ್ಲೂ ಕೂಡ ಅಷ್ಟೇ ಓಂಕಾರವನ್ನು ನಾವು ಕೇಳ್ಬೋದು. ಹರಿಯೋ ನೀರಲ್ಲೂ ಕೂಡ ಜುಳು ಜುಳು ಅಂತ ಸೌಂಡ್ ಹಾಕ್ತಿರುತ್ತಲ್ಲ, ಅಲ್ಲೂ ಓಂಕಾರ ಕೇಳ್ಬೋದು. ಯಾವುದಾದ್ರೂ ಒಂದು ಎಕ್ವಿಪ್ಮೆಂಟ್ಸ್ ಇರುತ್ತೆ ನೋಡಿ, ಇದು ಭಜನೆ ಮಾಡೋದಾಗಲಿ, ಕೊಳಲು ಊದೋದಾಗಲಿ, ಇಲ್ಲ ಪ್ರಕೃತಿಯಲ್ಲಿ ಸುಯ್ಯಿ ಅಂತ ಗಾಳಿ ಬೀಸ್ತಿರುತ್ತಲ್ಲ, ಎಲ್ಲದರಲ್ಲೂ ಓಂಕಾರವನ್ನು ಕೇಳ್ಬೋದು. ಇಡೀ ಪ್ರಕೃತಿಯಲ್ಲಿ ಓಂಕಾರವನ್ನು ನಾವು ಅಬ್ಸರ್ವ್ ಮಾಡ್ತಾ ಹೋದರೆ ಗೊತ್ತಾಗುತ್ತೆ. ಹಾಗೆ ಡಮರುಗದಿಂದ ಇಡೀ ಬ್ರಹ್ಮಾಂಡದಲ್ಲಿ ಓಂಕಾರ ಹುಟ್ಟಿತು. ಈ ಡಮರುಗನು ಕೂಡ ಅಷ್ಟೇ ಒಂದು ಒಳ್ಳೆಯ ಶಬ್ದವನ್ನು ಸೂಚಿಸುತ್ತದೆ. ಅಂದರೆ ನಾವು ಮಾತಾಡುವಂತಹ ಮಾತುಗಳು ಅಂದರೆ ಶಬ್ದ, ಈ ಮಾತುಗಳಲ್ಲೂ ಕೂಡ ಅಷ್ಟೇ ನಾವು ಒಳ್ಳೆಯ ರೀತಿಯಾಗಿ ಮಾತನಾಡಬೇಕು, ಒಳ್ಳೆಯ ಪಾಸಿಟಿವ್ ಎನರ್ಜಿ ಇರ್ತಕ್ಕಂತಹ ಒಂದು ಪಾಸಿಟಿವ್ ಮಾತುಗಳನ್ನೆಲ್ಲ ಆಡಬೇಕು. ಆಗ ನಾವು ಪಾಸಿಟಿವ್ ಎನರ್ಜಿಯನ್ನು ಅಟ್ರಾಕ್ಟ್ ಮಾಡ್ಕೋಬಹುದು ಅನ್ನುವಂತಹ ಸೂಚನೆ. ಈಗ ಹುಲಿ ಚರ್ಮ ಅದನ್ನು ಕೂಡ ಅಷ್ಟೇ ವಿಜಯದ ಸಂಕೇತ. ಹುಲಿ ಯಾರಿಗೂ ಎದುರಲ್ಲ, ಕ್ರೂರ ಪ್ರಾಣಿ ಆಗಿದ್ರೂ ಶಿವಪ್ಪನಿಗೆ ಇಷ್ಟ. ಆ ಹುಲಿ ಚರ್ಮದ ಮೇಲೆ ಕೂತ್ಕೊಂಡು ಧ್ಯಾನವನ್ನು ಮಾಡೋದ್ರಿಂದ ಏಕಾಗ್ರತೆ ಬರುತ್ತೆ, ವಿಜಯದ ಸಂಕೇತ. ಮತ್ತು ಅದನ್ನು ಧರಿಸ್ಕೊಳ್ಳೋದ್ರಿಂದನೂ ಕೂಡ ಅಷ್ಟೇ ಅವರಿಗೆ ಒಳ್ಳೆಯ ಎನರ್ಜಿ ಬರುತ್ತೆ ಅಂತೇಳಿ ಈ ಕ್ರೂರ ಪ್ರಾಣಿಗಳು ಅಂದ್ರೂ ಈಶ್ವರನಿಗೆ ತುಂಬ ಇಷ್ಟ. ಮತ್ತು ಇದ್ರ ಜೊತೆಯಲ್ಲಿ ನಾವು ಈಗ ಶಿವಪ್ಪನ ಕುಟುಂಬವನ್ನು ನೋಡೋದಾದರೆ ಪಾರ್ವತಿ ದೇವಿನೂ ಅಷ್ಟೇ ಹುಲಿ ಮತ್ತು ಸಿಂಹ ಮೇಲೆ ಕುತ್ಕೊಂಡಿರ್ತಾರೆ. ಸಿಂಹವಾಹಿನಿ ಅಂತಲೂ ಕೂಡ ಹೆಸರು ತೆಗೆದುಕೊಂಡಿದ್ದಾರೆ. ಅವರಿಬ್ಬರು ಸೇರಿದ್ರೆ ಅರ್ಧನಾರೀಶ್ವರ. ಇಡೀ ಪ್ರಪಂಚದಲ್ಲಿರೋದು ಗಂಡು ಮತ್ತು ಹೆಣ್ಣು. ಈ ಹೆಣ್ಣು ಗಂಡು ಹೆಣ್ಣಿನಿಂದ ಒಂದು ಸೃಷ್ಟಿಯಾಗುತ್ತದೆ. ಹೀಗೆ ಹೇಗೆ ಪ್ರಪಂಚದಲ್ಲಿ ಸೃಷ್ಟಿಯಾಯಿತೋ ಅದೇ ಪ್ರಕಾರವಾಗಿ ಮನುಷ್ಯನ ಜೀವನದಲ್ಲೂ ಕೂಡ ಅಷ್ಟೇ ಸೃಷ್ಟಿಕರ್ತೆ ಹೆಣ್ಣು ಅಂತೇಳಿ ಈ ಒಂದು ಅರ್ಧನಾರೀಶ್ವರ ಸಂಕೇತ ಗಂಡು ಹೆಣ್ಣು ಮಾತ್ರ ಇರೋದು ಅಂತೇಳಿ ಒಂದು ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಮತ್ತು ಇದ್ರ ಜೊತೆಯಲ್ಲಿ ನಾವು ಗಣಪತಿಯನ್ನು ನೋಡಿದ್ರೆ ಗಣಪತಿಯ ವಾಹನ ಇಲಿ, ಮತ್ತು ಈಶ್ವರನ ವಾಹನ ನಂದಿ, ಅಮ್ಮನ ವಾಹನ ಸಿಂಹ ಅಥವಾ ಹುಲಿ, ಸುಬ್ರಹ್ಮಣ್ಯನ ವಾಹನ ನವಿಲು. ಈಗ ನೋಡಿ ಕುತ್ತಿಗೆಯಲ್ಲಿರ್ತಕ್ಕಂತಹ ವಾಸುಕಿ ಹಾವು ಕಂಡ್ರೆ ನವಿಲಿಗೆ ಆಗಲ್ಲ. ನವಿಲು ಏನೇ ಸಾಧು ಪ್ರಾಣಿ ಆಗಿದ್ರೂ ಹಾವನ್ನು ತಿಂದಾಕ್ಬಿಡುತ್ತೆ. ಹಾಂ, ಮತ್ತು ಇಲಿನ ಹಾವು ತಿಂದಾಕುತ್ತೆ. ಹೀಗೆ ಒಂದಕ್ಕೊಂದು ಒಂದಕ್ಕೊಂದು ಆಪೋಸಿಟ್ ಇದೆ. ಅಂದರೆ ನಮ್ಮ ಒಂದು ಫ್ಯಾಮಿಲಿನಲ್ಲೂ ಕೂಡ ಅಷ್ಟೇ ಆಪೋಸಿಟ್ ಪರ್ಸನ್ಸ್ಗಳೆಲ್ಲ ಇರ್ತಾರೆ. ಒಬ್ಬರು ಶಾಂತ ರೀತಿಯಿಂದ ಇರ್ತಾರೆ, ಒಬ್ಬರು ಕೋಪ ಮಾಡ್ಕೊಳ್ಳೋ ಅಂಥವ್ರು ಇರ್ತಾರೆ, ಹಾಗೆ ಹಿಂಗೆ ಹಾಂ ಹ್ಞೂ ಹ್ಞೂ ಅಂತ ಅನ್ನೋರು ಇರ್ತಾರೆ. ಅವ್ರನ್ನೆಲ್ಲರನ್ನೂ ಕೂಡ ನಿಭಾಯಿಸ್ಕೊಂಡು ಹೋಗಬೇಕು ಅಂತೇಳಿ ಅವರ ಕುಟುಂಬದ ಸಮೇತವಾಗಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಮತ್ತು ಈ ಶಿವರಾತ್ರಿ ಹಬ್ಬದ ದಿವಸದಂದು ಬಿಲ್ವ ಪತ್ರೆ ಅರ್ಚನೆಯನ್ನು ಮಾಡಿ. ಅಕಸ್ಮಾತ್ ನೀವು ದೇವಸ್ಥಾನಕ್ಕೆ ಹೋಗಿ ಕ್ಷೀರಾಭಿಷೇಕ ಮಾಡೋಕ್ಕಾಗಲಿಲ್ಲ, ಜಲಾಭಿಷೇಕ ಮಾಡೋಕ್ಕಾಗಲಿಲ್ಲ, ಮತ್ತು ದರ್ಶನನೂ ಮಾಡೋಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಜಸ್ಟ್ ನೀವು ಆಕಾಶದಲ್ಲಿ ನೋಡ್ತಾ ಶಿವನನ್ನು, ಈಗ ಹೆಂಗಿದ್ರು ಶಿವ ಈಶ್ವರನ ಫೋಟೋ ನೋಡೇ ಇರ್ತೀರಲ್ವ, ಆ ಒಂದು ಧ್ಯಾನದ ಮುಖಾಂತರವಾಗಿ ನೀವು ಮಾನಸಿಕ ಪೂಜೆಯನ್ನು ಸಲ್ಲಿಸ್ತಿದ್ದೀರಾ ಅಂತ ಸಲ್ಲಿಸಿ, ಅಥವಾ ಪ್ರಕೃತಿಯಲ್ಲಿರ್ತಕ್ಕಂಥ ಗಿಡಗಳಿಗಾದ್ರೂ ಕೂಡ ಅಷ್ಟೇ ನೀವು ನಿಮ್ಮ ಕೈಯಾರೆ ನೀರನ್ನು ಗಿಡಗಳಿಗೆ ಹಾಕಿದ್ರು ಈಶ್ವರ ಇದನ್ನು ನೀನು ಸ್ವೀಕರಿಸು, ದಯಮಾಡಿ ನಾನು ಯಥಾಶಕ್ತಿ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀನಿ ಅಂತ ಹೇಳಿ ನೀವು ಕೊಟ್ಟರು ಕೂಡ ಸ್ವೀಕಾರನ ಮಾಡ್ತಾರೆ. ಅಂತಹ ಒಳ್ಳೆಯ ಮನಸ್ಸು ಇರ್ತಕ್ಕಂಥದ್ದು ಶಿವಪ್ಪ. ಮತ್ತು ಇನ್ನೊಂದು ಮೂರನೇ ಕಣ್ಣಿನ ಬಗ್ಗೆ ನಾನು ಹೇಳಿಲ್ಲ. ಮೂರನೇ ಕಣ್ಣು ಅಷ್ಟೇ ಜ್ಞಾನದ ಸಂಕೇತ. ಈಗ ನಾನು ಅಷ್ಟೇ ಹೆಚ್ಚಾಗಿ ಜಪತಪಗಳನ್ನ ಮಾಡ್ಬೇಕಾದ್ರೆ, ಅದರಲ್ಲೂ ಧ್ಯಾನ ಮಾಡಬೇಕಾದ್ರೆ ನಮ್ಮ ಒಳಗಣ್ಣು ಸೃಷ್ಟಿಯಾಗುತ್ತೆ. ಅಂದರೆ ಈ ಮೂರನೇ ಕಣ್ಣಿದೆಯಲ್ಲ, ಮೂರನೇ ಕಣ್ಣು ನಮ್ಮ ಒಳಗಣ್ಣು ಅಂದರೆ ಕತ್ತಲಿನಿಂದ ಬೆಳಕಿನ ಎಡೆಗೆ, ಅಂದರೆ ಜ್ಞಾನಾರ್ಜನೆಯನ್ನು ಹೆಚ್ಚಿಸಿಕೊಳ್ಳುವಂಥದ್ದು. ಯಾವ ಸರಿ ಯಾವ ತಪ್ಪು ಏನು ಎತ್ತ ಹಿಂಗೆ ಜ್ಞಾನಾರ್ಜನೆ ಹೆಚ್ಚಿಸಿಕೊಳ್ಳುವಂಥದ್ದು. ಮತ್ತು ಈ ಮೂರನೇ ಕಣ್ಣು ಥರ್ಡ್ I open ಆಯಿತು ಅಂತ ಅಂದರೆ ಆಗ ನಮಗೆ ಕೆಲವೊಂದೊಂದು ಸಿಕ್ಸ್ತ್ ಸೆನ್ಸು ಸೂಚನೆಗಳೆಲ್ಲ ಗೊತ್ತಾಗ್ತಾ ಹೋಗುತ್ತೆ ಅನ್ನುವಂತಹ ಸೂಚನೆ. ಮತ್ತು ಹೆಚ್ಚಾಗಿ ನೋಡಿ, ನಾನು ಅಷ್ಟೇ ಮೊದಲೆಲ್ಲ ಫುಲ್ಲು ಗಂಧವನ್ನು ಯೂಸ್ ಮಾಡ್ತಿದ್ದೆ. ಒರಿಜಿನಲ್ ಗಂಧ ಇವಾಗಲೂ ಕೂಡ ಎಲ್ಲೂ ಸಿಗೋದಿಲ್ಲ. ಆದಷ್ಟು ಕುಂಕುಮಕ್ಕಿಂತ ಗಂಧ ತುಂಬ ಒಳ್ಳೆಯದು, ವಿಭೂತಿ ತುಂಬ ಒಳ್ಳೆಯದು. ಮಾರ್ನಿಂಗ್ ಟೈಮು ನಾನು ವಿಭೂತಿಯನ್ನು ಧರಿಸ್ತೀನಿ. ಮಕ್ಳಿಗೂ ಕೂಡ ಅಷ್ಟೇ ವಿಭೂತಿಯನ್ನು ಧರಿಸಿ ಅವ್ರಿಗೂ ಕೂಡ ವಿದ್ಯೆ ಅಂದರೆ ಬರೀ ಬುಕ್ ಇಟ್ಕೊಂಡು ಓದೋದಷ್ಟೇ ಅಲ್ಲ, ಒಂದು ಒಳ್ಳೆ ರೀತಿಯಾಗಿರ್ತಕ್ಕಂಥ ಅವರ ಬೈ ಬರ್ತ್ ಬಂದಿರತಕ್ಕಂತಹ ಜ್ಞಾನಾರ್ಜನೆ ಕೂಡ ಅವರಿಗೆ ಹೆಚ್ಚುತ್ತಾ ಹೋಗುತ್ತೆ. ಅವಾಗಲೂ ಕೂಡ ಜ್ಞಾನಾರ್ಜನೆ ಹೆಚ್ಚಿದಾಗ ಅವ್ರು ಯಾವ್ದಾದ್ರು ಒಂದು ಫೀಲ್ಡಲ್ಲಿ ಇಂಪ್ರೂವ್ಮೆಂಟ್ ಆಗ್ಬೋದು, ಚೆನ್ನಾಗಾಗ್ಬೋದು, ಎಲ್ಲ ಒಳ್ಳೇದಾಗುತ್ತೆ. ಮತ್ತು ಇದ್ರ ಜೊತೆಯಲ್ಲಿ ಈಗ ನಾವು ಸೃಷ್ಟಿಯಲ್ಲಿ ನೋಡೋದಾದರೆ ಎಲ್ಲ ಪ್ರಾಣಿ ಪಕ್ಷಿಗಳು, ಒಂದು ಕ್ರೂರ ಪ್ರಾಣಿ ಇರ್ಬೋದು, ಒಂದು ಸಾಧು ಪ್ರಾಣಿ ಇರ್ಬೋದು, ಎಲ್ಲದನ್ನು ನೋಡ್ತೀವಿ. ಅದೇ ಪ್ರಕಾರ ನಮ್ಮ ಕುಟುಂಬದಲ್ಲೂ ಕೂಡ ಇದೇ ಥರನೇ ಇರ್ತಾರೆ. ನಾವು ಅದನ್ನು ಸರಿದೂಗಿಸ್ಕೊಂಡು ಹೋಗಬೇಕು ಅಂತೇಳ್ಬಿಟ್ಟು ಶಿವಪ್ಪ ತನ್ನ ಒಂದು ತ್ರಿಶೂಲ, ಡಮರುಗ ಇಟ್ಕೊಂಡಿರೋದು, ಗಂಗೆ ಧರಿಸಿರೋದು, ಇದೆಲ್ಲರ ಮುಖಾಂತರವಾಗಿ ಇದೆಲ್ಲದರ ಮುಖಾಂತರವಾಗಿ ಸೂಚನೆಯನ್ನು ನಮಗೆ ಕೊಟ್ಟಿದ್ದಾರೆ. ಇದರ ಅರ್ಥ ಇಷ್ಟೆ. ನೆಕ್ಸ್ಟು ವಿಡಿಯೋದಲ್ಲಿ ನಾನು ಶಿವರಾತ್ರಿ ಹಬ್ಬಕ್ಕಂತಲೇ ಒಂದು ವಿಶೇಷವಾಗಿರ್ತಕ್ಕಂತಹ ಧ್ಯಾನವನ್ನು ನಿಮಗೆ ಹೇಳ್ಕೊಡ್ತೀನಿ. ಆ ಒಂದು ಧ್ಯಾನದ ಮುಖಾಂತರವಾಗಿ ನೀವು ಮಾನಸಿಕ ಪೂಜೆಯನ್ನು ಈಶ್ವರನಿಗೆ ಸಲ್ಲಿಸ್ಬೋದು. ಅವರ ಒಂದು ಆಶೀರ್ವಾದಕ್ಕೆ ನಾವೆಲ್ಲರೂ ಕೂಡ ಅವರು ನಮಗೆ ಕೃಪೆ ಮಾಡಿದಷ್ಟು ನಮ್ಮ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ, ಆಯುರಾರೋಗ್ಯ, ಆಯಸ್ಸು, ಅಷ್ಟೈಶ್ವರ್ಯ, ಭಾಗ್ಯ ಸಮೃದ್ಧಿಯಾಗಲಿ ಅಂತೇಳ್ಬಿಟ್ಟು ನಾವು ಶಿವಪ್ಪನಲ್ಲೂ ಕೂಡ ಕೇಳ್ಕೊಳ್ಳೋಣ. ನಮಸ್ಕಾರ.